ಅದೇ ಸಮಯಕ್ಕೆ ಒಂದು ಫೆಮಿಲಿಯರ್ ವಾಯ್ಸ್ ಅಮೋಘನ್ ಹೆಸರು ಕರೆದಿದ್ದು ಕೇಳಿ ಅವನು ಆ ಕಡೆ ತಿರುಗ್ದ. ಅಲ್ಲಿ ಶ್ರೀಲೀಲಾ ಅಮೋಘನ್ ನೋಡ್ತಾ ದೊಡ್ಡದಾಗಿ ಸ್ಮೈಲ್ ಮಾಡ್ತಾ ನಿಂತ್ಕೊಂಡಿದ್ಲು. ಅಮೋಘ್ ತನ್ನನ್ನ ಯಾವುದೋ ಫೆಮಿಲಿಯರ್ ವಾಯ್ಸ್ ಕರೆದಾಗಾಗಿ ಹಿಂದೆ ತಿರುಗಿದಾಗ ಅಲ್ಲಿ ಶ್ರೀಲೀಲಾ ನಿಂತ್ಕೊಂಡಿದ್ಲು. ಅವಳು ಅಮೋಘನ್ ನೋಡಿ ಸ್ಮೈಲ್ ಮಾಡ್ತಾ, ನೀನಿಲ್ಲಿಗೆ ಬಂದೇ ಬರ್ತೀಯ ಅಂತ ನಂಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾ ಅವನ ಪಕ್ಕದಲ್ಲೇ ಕೂತ್ಕೊಂಡ್ಲು. ನಂತರ ಅವಳು ಅಮೋಘನ್ ತೋಳ್ ಹಿಡಿದು ಎಳಿತಾ, Amogh, I am really sorry, please ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ, I promise ನಾನು ಇನ್ಯಾವತ್ತೂ ಇಂಥ ಕೆಲಸ ಮಾಡಲ್ಲ ಅಂತ ಹೇಳಿದ್ಲು. ಅಮೋಘ್ ಶ್ರೀಲೀಲಾ ಮಾತಿಗೆ ಏನೂ ರಿಪ್ಲೈ ಮಾಡಲಿಲ್ಲ. ಅವನು ಜಸ್ಟ್ ಒಂದ್ಸಲ ಅವಳನ್ನ ಕೋಲ್ಡಾಗಿ ನೋಡ್ದ. ಅಷ್ಟರಲ್ಲಿ ಜಗನ್ ತಾನಾಗೆ, ಹಾಯ್ ಶ್ರೀಲೀಲಾ, ನೀವು ಇಲ್ಲಿಗೆ ಬರ್ತೀರಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, what a coincidence ಅಂತ ಹೇಳ್ತಾ ದೊಡ್ಡದಾಗಿ ಸ್ಮೈಲ್ ಮಾಡ್ದ. ಶ್ರೀಲೀಲಾ ಅವನನ್ನು ನೋಡಿ ಶಾಕಲ್ಲಿ, ಜಗನ್ ನೀವಾ, ಈಗ ಹೇಗಿದ್ದೀರಿ, ನಿಮ್ಮ ಇಂಜುರೀಸ್ ಎಲ್ಲ ವಾಸಿ ಆಯ್ತಾ ಅಂತ ಕೇಳಿದ್ಲು. I am better, ಎಲ್ಲ ಕ್ರೆಡಿಟ್ಸು ಅಮೋಘ್ಗೆ ಹೋಗಬೇಕು, ಅವನು ಕೊಟ್ಟಿದ್ದ ಟ್ಯಾಬ್ಲೆಟ್ಸಿಂದನೇ ನಾನಿಷ್ಟೊಂದು ವಾಸಿ ಆಗಿರೋದು ಅಂತ ಹೇಳ್ದ. ಸಡನ್ನಾಗಿ ಯಾರೋ ಜೋರಾಗಿ, ಹೇ ಇವನೇನಿಲ್ಲಿ, ಇವನು ನಮ್ಮ ಚಕ್ರವರ್ತಿ ಫ್ಯಾಮ್ಲಿ ಯೂಸ್ಲೆಸ್ ಅಳಿಯ ತಾನೆ, ಇಲ್ಲೇನು ಮಾಡ್ತಿದ್ದಾನೆ ಅಂತ ಕೇಳ್ದಾಗಾಯ್ತು. ಅಮೋಘ್ ಮತ್ತೆ ಶ್ರೀಲೀಲಾ ಆ ಕಡೆ ತಿರುಗಿದಾಗ ಅಲ್ಲಿ ಅನ್ವರ್ ಹಸೀನಾ ಕೈ ಹಿಡ್ಕೊಂಡು ನಿಂತ್ಕೊಂಡಿದ್ದ. ಅವನು ಅಮೋಘ್ನ ನೋಡಿ ವ್ಯಂಗ್ಯವಾಗಿ ಮಾತಾಡ್ತಾ, ಅಫ್ಕೋರ್ಸ್ ನಿಂಗಿನ್ನೂ ಚಕ್ರವರ್ತಿ ಫ್ಯಾಮ್ಲಿ ಅಳಿಯ ಅಂತ ಕರೆಯೋದು ವೇಸ್ಟ್ ಬಿಡು, ನಿನ್ನ ಹೆಂಡ್ತಿನ ಕೂಡ ಆ ಫ್ಯಾಮ್ಲಿಯಿಂದ ಹೊರಗೆ ಹಾಕಿದಾರಂತೆ, ಇನ್ ಮುಂದೆ ನೀನು ಹೇಗೆ ಸರ್ವೈವ್ ಆಗ್ತೀಯ ಮಚ್ಚಾ ಅಂತ ಕೇಳ್ದ. ಅನ್ವರ್ ಮಾತು ಕೇಳಿ ಹಸೀನಾ ಕೋಪದಲ್ಲಿ, that's enough Anwar, Amogh ಜೊತೆ ಯಾವ ಗಲಾಟೆನೋ ಮಾಡ್ಕೋಬಾರ್ದು ಅಂತ ನಾನು ನಿಂಗೆ ಮೊದಲೇ ವಾರ್ನ್ ಮಾಡಿದ್ದೀನಿ ತಾನೆ ಅಂತ ಹೇಳಿದ್ಲು. ಹಸೀನಾ ಮಾತು ಕೇಳಿ ಅನ್ವರ್ ಜೋರಾಗಿ, I can't believe this Hasina, ನೀನಿನ್ನೂ ಈ ಯೂಸ್ಲೆಸ್ ಅಮೋಘನ್ ಸೈಡ್ ತಗೊಳ್ಳೋದು ಬಿಟ್ಟಿಲ್ವಾ? ಅಷ್ಟಕ್ಕೂ ನಾನೇನು ಸುಳ್ಳು ಹೇಳ್ತಾ ಇಲ್ವಲ್ಲ, ಇವನ ಹತ್ರ ಒಂದು ದುಡ್ಡಿಲ್ಲ, ಹೆಸರಿಲ್ಲ, ಆದರೂ ಇಷ್ಟೊಂದು ಪ್ರೆಸ್ಟೀಜಿಯಸ್ ಸ್ಕೂಲ್ಗೆ ಅದು ಹೇಗೆ ಜಾಯ್ನ್ ಆದ್ನೋ ನನಗಂತೂ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ದ. ನಾನಿಲ್ಲಿಗೆ ನಿಮ್ಮೆಲ್ಲರ ಹಾಗೆ ಕ್ಲಾಸಸ್ ಅಟೆಂಡ್ ಮಾಡೋದಕ್ಕಂತ ಬಂದಿದ್ದೀನಿ, ಹೀಲಿಂಗ್ ಆರ್ಟ್ಸ್ ಕಲಿಯೋದಕ್ಕೆ ಅಂತ ಬಂದಿದ್ದೀನಿ. ನಿನಗೇನಾದರೂ ಅದರಿಂದ ಪ್ರಾಬ್ಲಮ್ಮಾ ಇದ್ರೆ ನನ್ನನ್ನು ಇಲ್ಲಿಂದ ತೆಗೆದು ಹಾಕು. ಒಂದು ವೇಳೆ ಅದನ್ನು ನಿನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನಿನ್ನ ಕೆಲಸ ನೋಡ್ಕೊಂಡು ಸುಮ್ಮನಿರು ಅಂತ ವಾರ್ನ್ ಮಾಡ್ದ. ಅದಕ್ಕೆ ಅನ್ವರ್ ಸಿಡುಕ್ತಾ, ಏಯ್ ಏನೋ ನೀನು, ನಿನ್ನನ್ನು ನೀನು ಏನು ಅಂತ ಅನ್ಕೊಂಡ್ಬಿಟ್ಟಿದ್ಯಾ?
ನೀನೊಬ್ಬ ಜಸ್ಟ್ ಲೋ ಕ್ಲಾಸ್ ಹುಡುಗ ಅಷ್ಟೇ, ನನ್ನ ಹತ್ರ ಹಾಗೆಲ್ಲ ಮಾತಾಡೋ ಯೋಗ್ಯತೆ ಇಲ್ಲ ನಿಂಗೆ ಅಂತ ಹೇಳ್ದ. ಅಲ್ಲಿಗೆ ಜಗನ್ ಎಂಟ್ರಿ ಕೊಟ್ಟ. ಮುಗೀತಾ ನಿನ್ ಮಾತು? ಜಗನ್ ಕೋಪದಲ್ಲಿ ಕೇಳ್ತಾ ಅನ್ವರ್ ಕೆನ್ನೆಗೆ ಸರಿಯಾಗಿ ಒಂದು ಹೊಡೆದ. ಆ ಏಟು ಎಷ್ಟು ಸ್ಟ್ರಾಂಗ್ ಆಗಿತ್ತು ಅಂದರೆ ಅದನ್ನ ಕೇಳಿ ಒಂದೇ ಸಲಕ್ಕೆ ಇಡೀ ಕ್ಲಾಸ್ ರೂಮ್ ಸೈಲೆಂಟ್ ಆಯ್ತು. ಎಲ್ಲರೂ ಇಷ್ಟೊತ್ತು ಜಸ್ಟ್ ಬಾಯಲ್ಲಿ ನಡೀತಾ ಇದ್ದ ಜಗಳ ಫಿಸಿಕಲ್ ಆಗಿದ್ ನೋಡಿ ಶಾಕ್ ಆದ್ರು. ಅನ್ವರ್ ಕೂಡ ಜಗನ್ ಇನ್ವಾಲ್ವ್ ಆಗಿದ್ ನೋಡಿ ಹೆದರ್ತಾ, ನೀನ್ ನನ್ಗ್ಯಾಕೆ ಹೊಡಿತಾ ಇದೆಯಾ ಜಗನ್, ನಾನು ನಿನಗೇನು ಹೇಳಿಲ್ವಲ್ಲ ಅಂತ ಕೇಳ್ದ. ಅದಕ್ಕೆ ಜಗನ್ ಇನ್ನೂ ಕೋಪ ಮಾಡ್ಕೊಳ್ತಾ, ನನ್ನ ಬಗ್ಗೆ ಮಾತಾಡಿದ್ರೆ ನನಗಿಷ್ಟೊಂದು ಪ್ರಾಬ್ಲಮ್ ಆಗ್ತಾನೆ ಇರಲಿಲ್ಲ, ಆದರೆ ಅಮೋಘ್ ನನಗೆ ತಮ್ಮ ಇದ್ದ ಹಾಗೆ ಅಂತ ಗೊತ್ತಿಲ್ವಾ ನಿಂಗೆ? ಅವನ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ಎಷ್ಟು ಧೈರ್ಯ. ಜಗನ್ ಈಗ ಅನ್ವರ್ಗೆ ಮತ್ತೆ ಹೊಡೆಯೋದಕ್ಕಿಂತ ಕೈ ಎತ್ತದ. ಅದನ್ನು ನೋಡಿದ ಅಮೋಘ್ ಇಮಿಡಿಯೇಟಾಗಿ ಮಧ್ಯ ಬಂದು, ಸ್ಟಾಪ್ it Jagan, ಇವನಿಗೋಸ್ಕರ ನೀನು ನಿನ್ನ ಕೈನ ಕೊಳಕ್ ಮಾಡ್ಕೋಬೇಡ, ಜಸ್ಟ್ ಒಂದು ಚಿಕ್ಕ ಪಾಠ ಕಲಿಸಿ ಸುಮ್ಮನಾಗಣ, ಬಾಕಿದ್ನ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ದ. ನಂತರ ಅಮೋಘ್ ಅನ್ವರ್ ಸೊಂಟದ ಮೇಲೆ ಲೈಟಾಗಿ ಕಿಕ್ ಮಾಡ್ದ ಅಷ್ಟೆ. ಆದರೂ ಅನ್ವರ್ ಬ್ಯಾಲೆನ್ಸ್ ತಪ್ಪಿ ಕ್ಲಾಸ್ ರೂಮಿನ ಮೆಟ್ಲಿಂದ ರೋಲ್ ಮಾಡ್ಕೊಳ್ತಾ ಕೆಳಗೆ ಹೋಗ್ಬಿದ್ದ. ಅಮೋಘ್ ಅವನನ್ನ ನೋಡಿ, I am sorry Anwar, ನಂಗೆ ಇತ್ತೀಚೆಗೆ ಯಾಕೋ ಪದೇ ಪದೇ ಕ್ರ್ಯಾಂಪ್ಸ್ ಬರ್ತಾ ಇದೆ ಅಂತ ವ್ಯಂಗ್ಯ ಮಾಡ್ದ. ಅನ್ವರ್ ಅವ್ರ ಮಾತಿಗೆ ಸಿಟ್ಟಲ್ಲಿ ನೋಡ್ತಾ, ನೀವಿಬ್ರು ಬೆಂಕಿ ಜೊತೆ ಆಟ ಆಡ್ತಾ ಇದ್ದೀರಿ ಅಂತ ನೆನ್ಪಿಟ್ಕೊಳ್ಳಿ, ಇದರ ಪರಿಣಾಮ ನೆಟ್ಟಿಗಿರಲ್ಲ ಅಂತ ವಾರ್ನ್ ಮಾಡ್ದ. ಅದನ್ನ ಕೇಳಿ ಜಗನ್ಗೆ ಜೋರಾಗಿ ನಗು ಬಂತು. ಏನು ಏನಂದೆ ಇನ್ನೊಂದ್ಸಲ ಹೇಳು, ಬೆಂಕಿ ಜೊತೆ ಆಟನ ಏನ್ ಮಾಡ್ತೀಯ ಪುಟ್ಟ, ಓಡೋಗಿ ಅಮ್ಮಂಗೆ ಹೇಳ್ಕೊಡ್ತೀಯಾ? ಜಗನ್ ಚಪ್ಪಾಳೆ ತಟ್ಟಿ ನಗ್ತಾ ಅನ್ವರ್ಗ್ ಟೀಸ್ ಮಾಡ್ದ. ಇದನ್ನೆಲ್ಲ ನೋಡಿ ಈಗ ಹಸೀನಾಗೂ ಕೋಪ ಬಂತು. ಅವಳು ಅನ್ವರ್ನ ತನ್ನ ಬೆನ್ ಹಿಂದೆ ನಿಲ್ಲಿಸ್ಕೊಂಡು ಜಗನ್ ಎದುರಿಗೆ ನಿಂತ್ಲು. ಅಮೋಘ್ ಆ್ಯಂಡ್ ಜಗನ್, ನಾನು ನಿಮ್ಮಿಬ್ಬರಿಗೂ ವಾರ್ನ್ ಮಾಡ್ತಾ ಇದ್ದೀನಿ, ಸ್ಟಾಪ್ ಮಾಡಿ. ಇಂಥ ಪ್ಲೇಸಿಗೆ ಬಂದು ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ವಾ ನಿಮಗೆ ಅಂತ ಕೇಳಿದ್ಲು. ಈಗ ಹಸೀನಾ ಇಮಿಡಿಯೇಟ್ ಆಗಿ ಅನ್ವರ್ ಸೈಡ್ ತಗೊಂಡಿದ್ದು ನೋಡಿ ಅಮೋಘ್ ಅಪ್ಸೆಟ್ ಆದ. ಅವನು ಬೇಜಾರಿಂದ, ಇನ್ಸ್ಪೆಕ್ಟರ್, ನೀವಿಷ್ಟೊಂದು ಬಯಾಸ್ಡ್ ಅಂತ ನಾನು ಅನ್ಕೊಂಡಿರಲಿಲ್ಲ. ಜಸ್ಟ್ ಅನ್ವರ್ ನಿಮ್ಮ ಫಿಯಾನ್ಸೆ ಅಂತ ಅವನೇನು ಮಾಡಿದ್ರು ನೀವು ಅವನಿಗೆ ಸಪೋರ್ಟ್ ಮಾಡೋದು ಸರಿಯಲ್ಲ. ಇಲ್ಲೇನಾಯಿತು ಅಂತ ನೀವೇ ಕಣ್ಣಾರೆ ನೋಡಿದಿರಿ, ಈಗ ನೀವೇ ಹೇಳಿ, ಇಲ್ಲಿ ಲೈನ್ ಕ್ರಾಸ್ ಮಾಡಿದ್ದು ಯಾರು ಅಂತ ಡೈರೆಕ್ಟಾಗಿ ಕೇಳಿದ್ರು. ಅಮೋಘನ್ ಮಾತು ಕೇಳಿ ಹಸೀನಾ ಸೈಲೆಂಟ್ ಆದ್ಲು. ಆಲ್ರೆಡಿ ಅವಳ ಹತ್ರ ಅಮೋಘನ್ ಋಣ ತುಂಬ ಇತ್ತು. ಅವನು ಹಸೀನಾ ಮೇಲಿನ ರೆಸ್ಪೆಕ್ಟಿಂದಾನೇ ಜೈಲಿಗೂ ಹೋಗಿ ಬಂದಿದ್ದ. ಅಷ್ಟೇ ಅಲ್ಲದೆ ಇನ್ನು ಸುಮಾರು ವಿಷಯದಲ್ಲಿ ಅಮೋಘ್ ಅವಳಿಗೆ ಹೆಲ್ಪ್ ಮಾಡಿದ್ದ. ಅದೆಲ್ಲ ನೆನಪಾಗಿದ್ದೆ ಹಸೀನಾಗೆ ಆನ್ಸರ್ ಮಾಡೋದಕ್ಕಾಗಲಿಲ್ಲ.
ಅದನ್ನು ನೋಡಿ ಜಗನ್ ತಾನಾಗೆ, ಓಕೆ ಓಕೆ, ಅಮೋಘಂಗೋಸ್ಕರ ನಾನು ನಿಮ್ಮ ಹತ್ರ ಆರ್ಗ್ಯೂ ಮಾಡಲ್ಲ, ನೀವಿಬ್ಬರು ನಮ್ಮಿಂದ ಎಲ್ಲಿ ತನಕ ದೂರ ಇರ್ತೀರೋ ಅಲ್ಲಿ ತನಕ ನಾವು ಇರ್ತೀವಿ ಅಂತ ಹೇಳ್ತಾ ಹಸೀನಾ ಕಡೆ ಒಂದು ಕೋಲ್ಡ್ ಲುಕ್ ಕೊಟ್ಟ. ಅಷ್ಟರಲ್ಲಾಗ್ರೆ ಎಲ್ಲರ ಮೊಬೈಲಲ್ಲೂ ಇನ್ನೊಂದು ಮೆಸೇಜ್ ಬಂದಿತ್ತು. ಅದರಲ್ಲಿ ನೆಕ್ಸ್ಟ್ ಫೈವ್ ಮಿನಿಟ್ಸಲ್ಲಿ ಎಲ್ಲರೂ ಕ್ಲಾಸ್ ರೂಮಲ್ಲಿ ಪ್ರೆಸೆಂಟ್ ಇರಬೇಕಂತ ವಾರ್ನ್ ಮಾಡಿದ್ರು. ಅಮೋಘ್ ಅದನ್ನು ನೋಡಿ, ನೀನು ಹೋಗಿ ಪ್ಲೇಸ್ ಹಿಡ್ದಿರು, ನಾನು ಒಂದು ಸಲ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೇಳ್ದ. ಹಸೀನಾ ಇನ್ನೇನೋ ರಿಯಾಕ್ಟ್ ಮಾಡೋದಕ್ಕೂ ಮೊದಲೇ ಜಗನ್ ತಮ್ಮ ಸೀಟ್ ಹಿಡಿಯೋದಕ್ಕಂತ ಹೋದರೆ ಅಮೋಘ್ ವಾಶ್ರೂಮ್ ಕಡೆ ಹೋದ. ಅಮೋಘ್ ವಾಪಸ್ ಕ್ಲಾಸ್ ರೂಮಿಗೆ ಬಂದಾಗ ಅವರು ಮೊದಲು ಕೂತಿದ್ದ ಪ್ಲೇಸಲ್ಲಿ ಜಗನ್ ಕಾಣಿಸ್ಲಿಲ್ಲ. ಅವ್ನು ಎಲ್ಲೋದ ಅಂತ ಹುಡುಕ್ತಾ ಇರ್ಬೇಕಾದ್ರೆ ಜಗನ್ ಒಂದು ಮೂಲೆಯಲ್ಲಿ ಕೂತು ಅಮೋಘನ್ ಕಡೆ ಕೈ ವೇವ್ ಮಾಡ್ತಾ ಇರೋದು ಕಾಣಿಸ್ತು. ಅದೇ ಸಮಯಕ್ಕೆ ಕ್ಲಾಸ್ ರೂಮಲ್ಲಿ ಗಲಿಬಿಲಿ ಆಯಿತು. ಯಾಕಂದ್ರೆ ಕ್ಲಾಸ್ ರೂಮ್ಗೆ ದೆಹಲಿಯ ರಾಜ್ಕುಮಾರಿ ಅಂತಾನೆ ಫೇಮಸ್ ಆಗಿರೋ ಅಹಾನ ತಲ್ವಾರ್ ಎಂಟ್ರಿ ಕೊಟ್ಟಿದ್ಲು. ಅವಳನ್ನ ನೋಡಿ ಎಲ್ಲರೂ ಎಕ್ಸೈಟ್ ಆಗಿ ಹೋ ಅಂತ ಕೂಗಿದ್ರು ಕೂಡ ಆ ಹುಡುಗಿ ಮಾತ್ರ ಯಾರ ಕಡೆನೂ ಗಮನನೇ ಕೊಡಲಿಲ್ಲ. ಅವಳು ಡೈರೆಕ್ಟಾಗಿ ಹೋಗಿ ಲಾಸ್ಟ್ ರೋದಲ್ಲಿ ಕೂತ್ಕೊಂಡ್ಲು. ಅಮೋಘ್ ಇದನ್ನ ನೋಡಿ ಸ್ಟನ್ ಆದ. ಅವನಿಗೀಗ ಜಗನ್ ಯಾಕೆ ಲಾಸ್ಟ್ ರೋ ಸೆಲೆಕ್ಟ್ ಮಾಡ್ಕೊಂಡ ಅಂತ ರಿಯಲೈಸ್ ಆಯ್ತು. ಅಮೋಘ್ ಮಾಕಿಂಗ್ ಟೋನಲ್ಲಿ, ಏನ್ ಗುರುವೇ, ಏನ್ ಸಮಾಚಾರ? ಅವತ್ತು ಆಕ್ಷನ್ನಲ್ಲಿ ಯಾರೋ ನಂಗೆ ಟೀಸ್ ಮಾಡ್ತಿದ್ರು, ಈಗ ನಾನು ಹೋಗಿ ಜ್ಯೋತಿ ಹತ್ರ ಎಲ್ಲ ವಿಷಯ ಹೇಳ ಅಂತ ಕೇಳ್ದ. ಯಾವ ವಿಷಯ? ನೀನ್ ಯಾವ ವಿಷಯ ಮಾತಾಡ್ತಾ ಇದೀಯಾ ಅಂತ ನಂಗೇನು ಗೊತ್ತು? ಜಗನ್ ಪಾಪ್ದೊಂಥರ ಆ್ಯಕ್ಟ್ ಮಾಡ್ತಾ ಕೇಳ್ದ. ಅದಕ್ಕೆ ಅಮೋಘ್ ಮತ್ತೆ ಟೀಸಿಂಗ್ ಟೋನಲ್ಲಿ, ತಾವು ಸಡನ್ನಾಗಿ ಪ್ಲೇಸ್ ಚೇಂಜ್ ಮಾಡಿ ಇಲ್ಲಿಗೆ ಬಂದು ಕೂತಿದ್ ವಿಷಯ, ಇಲ್ಲಿ ಅಹಾನ ತಲ್ವಾರ್ ಕೂತ್ಕೋತಾಳೆ ಅಂತ ನಿಂಗೆ ಮೊದಲೇ ಗೊತ್ತಿತ್ತಾ? ಅದಕ್ಕೆ ತಾನೇ ಇಲ್ಲಿ ಬಂದಿದ್ದು ಅಂತ ಕೇಳ್ದ. ಜಗನ್ನದಕ್ಕೆ ಏನೂ ಮಾತಾಡದೆ ತುಟಿ ಅಂಚಲ್ಲೇ ನಕ್ಕ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.